ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಒಂದು ಪುಟ್ಟದಾದ ಬ್ಲಾಗೊಂದಿಗೆ ಬಂದಿದ್ದೀನಿ. ಅಂದರೆ ಒಂದು ರಿಸೆಪ್ಷನ್ ಇದೆ ಇವತ್ತು. ಹೇಳಬೇಕು ಅಂದರೆ ಯಾವುದೇ ಫಂಕ್ಷನ್ಗೂ ಕೂಡ ನಾನು ಹೋಗಿಲ್ಲ. ಈಗ ಒಂದು ಒಂದು ತಿಂಗಳು ಹಿಂದೆಯಿಂದ ಹೋಗಬೇಕು, ಸ್ಟ್ರಾಂಗ್ ಆಗಬೇಕು ನಾನು. ಪ್ರತಿಯೊಂದು ಕಾರ್ಯ ಫಂಕ್ಷನ್ ಏನೇ ಆದರೂ ಸಹ ನಾವು ಹೋಗಬೇಕು, ಮೂಲೆ ಗುಂಪಾಗಬಾರ್ದು ಅನ್ನೋದು ಮನಸ್ಸಿನಲ್ಲಿ ಒಂದು ಸ್ಟ್ರಾಂಗ್ ಮನೋಭಾವನೆ ನನಗೆ ಮೂಡಿದ ಮೇಲೆ ಹೋಗ್ತಾಯಿದ್ದೀನಿ. ನಿನ್ನೆ ಮೊನ್ನೆ ಬಂದು ಹುಡುಗಿ ಮನೆಯವರು ಮತ್ತು ಹುಡುಗನ ಕಡೆಯವರು ಇಬ್ಬರು ಸಹ ಇನ್ವಿಟೇಷನ್ ಕೊಟ್ಟೋಗಿದ್ದಾರೆ. ಹುಣಸೂರಲ್ಲೇ ರಿಸೆಪ್ಷನ್, ಇವತ್ತು ನೈಟ್ ರಿಸೆಪ್ಷನ್ ಇದೆ, ನಾಳೆ ದಾರ ಮುಹೂರ್ತ ಇದೆ. ಸಂಜೆ ರಿಸೆಪ್ಷನ್ಗೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಐಬ್ರೋ ಮಾಡಿಸಿಲ್ಲ, ನೋಡ್ತಾ ಇದ್ದೀರಿ. ನನಗೆ ಐಬ್ರೋ ತುಂಬ ಹೆವಿ ಅನಿಸಲ್ಲ, ನೀಟಾಗಿದೆ, ಕಡಿಮೆನೂ ಕೂಡ ಅನಿಸಲ್ಲ. ಒಂದು ಸೇಫಲ್ಲಿ ನಾನು ಅಂದರೆ ಒಂದು ಒಂದು ನೀಟಾಗಿ ಎಕ್ಸ್ಟ್ರಾ ಮಾತ್ರ ತೆಗೆಸ್ತೀನಿ. ನೋಡಿ ನೋಡಿ ನೀವೇ ಹೇಳ್ತೀರಿ. ಎಕ್ಸ್ಟ್ರಾ ಮಾತ್ರ ತೆಗೆಸ್ಕೊಂಬರ್ತೀನಿ. ತುಂಬ ದಿನ ಆಯಿತು ಐಬ್ರೋ ಏನೂ ಮಾಡಿಸಿಲ್ಲ. ಹೋಗಿ ಬರೋಣ ಅಂತ ಹೇಳಿ ಪಾರ್ಲರ್ಗೆ ಹೋಗ್ತಾ ಇದ್ದೀನಿ. ಇವತ್ತು ನನ್ನ ಡೈಲಿ ಬ್ಲಾಗ್ ಬರ್ ಬಂದು ಒಂದು ಪುಟ್ಟ ಬ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನಾಳೆ ಅಂದರೆ ಸಂಜೆ ಯಾವ ಸ್ಯಾರಿ ಉಟ್ಕೊಳ್ಳೋಣ ಅಂತ ಹೇಳಿ ತೆಗೆದಿಟ್ಟಿದ್ದೀನಿ, ಅದು ಕೂಡ ತೋರಿಸ್ತೀನಿ. ತುಂಬ ದಿನಗಳೇ ಆಯಿತು ಯಾವುದೇ ಸ್ಯಾರಿಗಳನ್ನ ತಗೊಳ್ಳೋದಾಗಲಿ, ಸ್ಟಿಚ್ ಬ್ಲೌಸ್ ಸ್ಟಿಚ್ ಮಾಡಿಸೋದಾಗಲಿ ನಾನು ಏನೂ ಮಾಡಿಲ್ಲ. ಇರೋದನ್ನೇ ಉಟ್ಕೊಳ್ಳೋಣ, ಸದ್ಯಕ್ಕೆ ಏನೂ ಬೇಡ ಅನ್ನೋ ಥರನೇ ಮನಸ್ಸಿತ್ತು. ರೇಷ್ಮೆ ಸ್ಯಾರಿ ಯಾವುದಾದ್ರೂ ಸಹ ಒಂದು ಸಂಜೆ ಸಿಂಪಲ್ಲಾಗಿ ಉಟ್ಕೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಸ್ಯಾರಿ ಕೂಡ ತೋರಿಸ್ತೀನಿ. ಮೊದಲು ಐಬ್ರೋ ಮಾಡಿಸ್ಕೊಂಡು ಬರೋಣ, ನಮ್ಮ ಜೊತೆ ನೀವು ಬನ್ನಿ. ಐಬ್ರೋ ಮಾಡಿಸ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಆಯಿತಾ? ಬನ್ನಿ ಹೋಗೋಣ. ಮಾತ್ರ ಒಂದು ಫೇಶಿಯಲ್ ಮಾಡಿಸ್ಕೋಬೇಕು ಅಂದ್ಕೊತೀನಿ, ಟೈಮೇ ಸಾಲ್ತಾ ಇಲ್ಲ ನನಗೆ.
ಅಷ್ಟು ಬ್ಯುಸಿ ಆಗ್ಬಿಟ್ಟಿದ್ದೀರ ನೀವು.
ಈಗ ಮನೆಗೆ ನೋಡಿ, ಈಗ ಇಲ್ಲೂ ಸೈಟ್ ಹತ್ರ ಬಂದಿದ್ದೀನಾ, ಇವಾಗ ಮನೆಗೆ ದೊಡ್ಡವನು ತಿಂಡಿ ಮಾಡಿಲ್ಲ, ಇದು ಹಚ್ಚಿಸ್ಕೊಂಡು ಓಡ್ಬಿಡೋಣ ಅಂತ ಬಂದೆ. ಅವನು ಈಗ ತಿಂಡಿಗೆ ಬರ್ತಾನೆ.
ಚೇಂಜ್ ಆಯ್ತಲ್ಲ, ಅದು ಚೇಂಜ್ ಆಯ್ತಕ್ಕ. ಇಲ್ಲ, ಫೇಮ್ ಬೈದ್ರೆ ಫೇಮ್ ಆಗುತ್ತೆ.
ಹುಣಸೂರಿಗೆ ಬಂದಮೇಲೆ ನಾನು ಬರ್ತಾ ಇರುವಂಥ ಪಾರ್ಲರ್ ತುಂಬ ಚೆನ್ನಾಗಿ ಸರ್ವೀಸ್ ಕೊಡ್ತಾರೆ. ಐಬ್ರೋ ಸಹ ನನಗೆ ತುಂಬ ಇಷ್ಟ ಆಗುತ್ತೆ. ಐಬ್ರೋ ಮಾಡೋದಾಗಲಿ, ಒಂದು ಒಂದು ಮಸಾಜು, ಒಂದು ಫೇಶಿಯಲ್ಲು, ಒಂದು ಬ್ಲೀಚ್ ಏನು ಮಾಡಿಸಿದ್ರು ಸಹ ನಮಗೆ ಒಂದು ಖುಷಿ ಕೊಡಬೇಕು, ಅಪ್ಪ ಮತ್ತೆ ಇನ್ನು ಬರಬೇಕು ಅಂತ ಅನ್ನಿಸ್ಬೇಕು. ಆ ಪಾರ್ಲರ್ ನಾನು ಬರ್ತೀನಿ. ಇಲ್ಲೇ ನಮ್ಮ ಹುಣಸೂರು ಬಜಾರ್ ರೋಡಲ್ಲಿರುವಂತಹ ಪಾರ್ಲರ್. ಇವ್ರ ಹೆಸರು ಬಂದು ಶಿಲ್ಪ ಅಂದ್ಬಿಟ್ಟು. ಶಿಲ್ಪ, ಸರ್ವೀಸ್ ಎಲ್ಲ ಹೆಂಗೆ ಕೊಡ್ತೀರಿ? ನಮ್ಮ ಏನಾರು ಅಕಸ್ಮಾತು ನಮ್ಮ ಚಾನಲ್ ನೋಡುವಂಥವ್ರು ಹುಣಸೂರಲ್ಲಿರುವಂಥವ್ರು ಏನಾರು ಬರ್ತಾರೆ, ಇಲ್ಲ ಮೈಸೂರಿಂದನೂ ಬರ್ತಾರೆ ಅಂದರೆ ಸರ್ವೀಸ್ ಎಲ್ಲ ಕೊಡ್ತೀರಲ್ವಾ?
ಓ ಶ್ಯೂರ್, ಸರ್ವಿಸ್ ಕೊಡ್ತೀವಿ.
ಹಾಂ ಹಾಂ ಬ್ರೈಡಲ್ಲು ಎಲ್ಲ?
ಹಾಂ, ನಮ್ಮಲ್ಲಿ ಬ್ರೈಡಲ್ಲು, ನಾನ್ ಬ್ರೈಡಲ್ಲು ಎಲ್ಲ ರೀತಿ ಮೇಕಪ್ ಸಿಗುತ್ತೆ.
ಹಾಂ ಹ್ಞೂ
ಒಂದ್ಸರಿ ಬಂದು ನಮ್ಮ ಪಾರ್ಲರ್ಗೆ ವಿಸಿಟ್ ಮಾಡಿ. ನಮ್ಮ ಪಾರ್ಲರ್ ಬಂದು ಹುಣಸೂರು ಬಜಾರ್ ರೋಡಲ್ಲಿ ಲೊಕೇಟ್ ಆಗಿದೆ, ಸಮೃದ್ಧಿ ಬ್ಯೂಟಿ ಪಾರ್ಲರ್ ಅಂತ.
ಹ್ಞೂ ಸಮೃದ್ಧಿ ಅಲ್ವಾ?
ಹಾಂ, ಹಾಗೆ ನಮ್ಮ ನಮ್ಮ ಇನ್ಸ್ಟಾಗ್ರಾಮ್ I D ಬಂದು ಪ್ರಿಯಾ ಮೇಕವರ್ ಅಂತಿದೆ.
ತುಂಬ ಚೆನ್ನಾಗಿ ಮಾಡ್ತಾರಪ್ಪ. ಹಾಂ ಹ್ಞೂ ಖಂಡಿತ.
ಒಂದ್ಸರಿ ವಿಸಿಟ್ ಮಾಡಿ.
ನೋಡ್ತಾ ಇದ್ದೀರಿ ಪಾರ್ಲರಲ್ಲಿ ಹೆಡ್ ಮಸಾಜ್ ಅಂತ ಆಗಲಿ, ಐಬ್ರೋ ಇವೆಲ್ಲ ನಾನು ಕೆಲಸ ಮುಗಿಸ್ಕೊಂಡು ಬರ್ತಾ ನಮ್ಮ ರೋಡಲ್ಲಿ ಹನುಮಾನ್ ಸ್ವೀಟ್ಸ್ ಇದೆ. ದೊಡ್ಡ ಮಗ ಸುಪ್ರೀತು ಪೇಣಿ ಇತ್ತು ಮನೇಲಿ, ಅದಕ್ಕೆ ಲಡ್ಡು ಬೇಕಿತ್ತು, ಲಾಡು ತೊಗೊಂಬ ಅಂತ ಫೋನ್ ಮಾಡಿದ್ನ. ತಗೊಳ್ಳೋಣ ಅಂತ ಇಲ್ಲಿ ನಿಲ್ಲಿಸ್ದೆ, ತಗೊಂಡೆ. ತಗೊಂಡೀಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಇವತ್ತು ಯಾಕೋ ಗೊತ್ತಿಲ್ಲ, ಎಲ್ಲ ಕೆಲಸನೂ ಸ್ಲೋ ಸ್ಲೋ ಅನ್ನಿಸ್ತಾ ಇತ್ತು, ಬೇಗ ಬೇಗ ಕೆಲಸನೇ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಇವಾಗ ಹೋಗ್ತಾ ಇದ್ದೀನಿ, ತಗೊಂಡು ಮನೆಗೆ ಹೋದೆ. ಮಕ್ಕಳಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಕೊಟ್ಟು ಈ ಸ್ಯಾರಿನ ಇವತ್ತು ರಿಸೆಪ್ಷನ್ಗೆ ವೇರ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಬನ್ನಿ, ರೆಡಿ ಆಗಿ ಬರ್ತೀನಿ, ಹೇಗೆ ಕಾಣಿಸ್ತೀನಿ ಹೇಳಿ. ನೋಡಿದ್ರಿ, ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ. ಟೈಮ್ ಇವಾಗ ಎಂಟೂವರೆ ಆಗೋಗಿದೆ. ರಿಸೆಪ್ಷನ್ಗೆ ಆಲ್ರೆಡಿ ತುಂಬ ಸಮಯ ಆಗಿದೆ. ಸಿಂಪಲಾಗಿ ಈಗ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ರಿಸೆಪ್ಷನ್ ಇದೆ, ಹೋಗಿ ಬರ್ತೀನಿ. ಆದರೆ ಅಲ್ಲಿ ಕ್ಲಿಪ್ಪಿಂಗ್ಸ್ಗಳನ್ನ ಆದರೆ ಸಾಧ್ಯ ಆದರೆ ಒಂದೆರಡು ಮೂರು ಕ್ಲಿಪ್ಪಿಂಗ್ಸ್ನ ತಗೊಂಡು ವಿಡಿಯೋ ಜೊತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಇವತ್ತಿನ ಔಟ್ಫಿಟ್ ಹೇಗಿದೆ ಅಂತ ಹೇಳಿ ನೋಡಿ. ಆ ಹೇರ್ ಸ್ಟೈಲು ಸಿಂಪಲಾಗಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಸೆಕೆ ಸೆಕೆ ಅನಿಸುತ್ತೆ, ಆದರೂ ಕೂಡ ಇರಲಿ ಅಂತ ಹೇಳಿ ಈ ಥರ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸ್ಬೇಕು. ನಾನು ಮತ್ತು ದುರ್ಗಾಶ್ರೀ ಹೊರಟಿದ್ದೀವಿ. ನನ್ನ ದೊಡ್ಡ ಮಗ ಆಲ್ರೆಡಿ ಫ್ರೆಂಡ್ ಜೊತೆ ಹೋಗಿದ್ದಾನೆ. ಹುಡುಗ ಹುಡುಗಿ ಇಬ್ಬರು ಸಹ ಹುಣಸೂರು ನಮ್ಮ ರಿಲೇಟಿವೇ ಅಂತ ಅಂದ್ಕೊಳ್ಳೋಣ. ಹೋಗಿ ಮಗ ದೊಡ್ಡವನು ಹೋಗಿದ್ದಾನೆ, ಅಮೋಘ್ ಬರ್ತಿಲ್ಲ. ಬಾ ದುರ್ಗಾ. ದುರ್ಗಾಶ್ರೀ ಕೂಡ ರೆಡಿಯಾಗಿ ಬಂದಿದ್ದಾಳೆ. ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಹೇಳಿ. ಹಾಯ್ ಹೇಳು ದುರ್ಗಾ. ಇವಾಗ ಆಟೋದಲ್ಲಿ ಹೋಗಿ ಬರ್ತೀವಿ. ನನ್ನ ಈ ಒಂದು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ, ತುಂಬ ಗ್ರ್ಯಾಂಡ್ ಅಂತ ಏನೂ ಇಲ್ಲ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಹೋಗಿ ಬರೋಣ, ನೀವು ಬನ್ನಿ. ಆದರೆ ಅಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ, ಆಯಿತಾ? ಬನ್ನಿ ಹೋಗೋಣ.
ನೋಡ್ತಾ ಇದ್ದೀರಿ, ಚೌಟ್ರಿಗೆ ಬಂದ್ವಿ. ಆರ್ಕೆಸ್ಟ್ರಾ ಕೂಡ ಇತ್ತು, ಕಾಪಿರೈಟ್ಸ್ ಬೀಳುತ್ತೆ ಅಂತ ಹೇಳಿ ನಾನು ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಸಾಂಗ್ಸ್ಗಳನ್ನ ಹಾಡ್ತಾಯಿದ್ರು ಆರ್ಕೆಸ್ಟ್ರಾದವರು. ರಿಸೆಪ್ಷನ್ಗೆ ಹುಡುಗ ಹುಡುಗಿ ನಿಲ್ಲಿಸಿದ್ರು. ನಾವು ಹೋಗೋಷ್ಟೊತ್ತಿಗೆ ಎಂಟು ಮುಕ್ಕಾಲೇನೋ ಆಗೋಗಿತ್ತು. ಎಲ್ಲರೂ ಊಟ ಊಟಕ್ಕೆ ಅಂತ ಜನ ಸ್ವಲ್ಪ ಸ್ವಲ್ಪ ಜನ ಹೋಗ್ತಾ ಇದ್ದರು. ನಾನೊಂದು ಹತ್ತು ನಿಮಿಷ ಕೂತ್ಕೊಂಡ್ವಿ. ಕೂತ್ಕೊಂಡು ಆ ನಂತರ ಸ್ಟೇಜ್ ಮೇಲೆ ಹೋಗಿ ಬಂದು ಹುಡುಗ ಹುಡುಗಿಗೆ ವಿಶ್ ಮಾಡಿ ಅಲ್ಲಿಂದ ಊಟದ ಹಾಲ್ಗೆ ಹೋಗೋಣ ಅಂತ ಹೋಗ್ತೀವಿ. ದುರ್ಗಾಶ್ರೀ ನಾನು ಹೋಗ್ತೀವಿ. ಅಲ್ಲಿ ಒಂದು ಚೌಟ್ ಅಂದರೆ ಒಂದು ಪಂಕ್ತಿ ಕೂತಿತ್ತು, ಪೂರ್ತಿ ಫಿಲ್ ಆಗಿತ್ತು. ನಾವು ಈ ಕಡೆ ಹಾಗೆ ನಿಂತ್ಕೊಂಡ್ವಿ. ಹಂಗೆ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಳ್ತಾ ಇದ್ದೀನಿ. ಚೌಟ್ರಿ ಕೂಡ ತುಂಬ ಚೆನ್ನಾಗಿದೆ, ವಿಶಾಲವಾಗಿದೆ. ಪಾರ್ಕಿಂಗ್ ಪ್ಲೇಸ್ಗೆ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿದೆ ವ್ಯವಸ್ಥೆ ಈ ಚೌಟ್ರಿಲಿ ಅಂತ ಹೇಳಬಹುದು. ಊಟಕ್ಕೆ ಎಲ್ಲರೂ ಇಲ್ಲೆಲ್ಲ ವೆಯ್ಟ್ ಮಾಡ್ತಾ ಇರೋದೇ ಊಟಕ್ಕೆ ಹೋಗೋದಕ್ಕೆ. ಈಗ ನಾವು ಕೂಡ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೋಗಿ ಊಟ ಮಾಡೋಣ. ನೀವು ಕೂಡ ಬನ್ನಿ. ಮದುವೆ ಊಟ ಅಂತ ಹೇಳಿದ್ರೆ ಗಾದೆನೇ ಹೇಳುತ್ತೆ, ಗಂಡಿಗೆ ಹೆಣ್ಣು ಮೇಲೆ ಆಸೆ, ಹೆಣ್ಣಿಗೆ ಗಂಡ ಮೇಲೆ ಆಸೆ, ಬರೋ ಜನಕ್ಕೆ ಊಟದ ಮೇಲೆ ಆಸೆ ಅಂತ ಹೇಳಿ ಗಾದೆ ಮಾತಲ್ವಾ. ಹಾಗೆ ಮದುವೆ ಊಟಗಳು ಹೆಚ್ಚಿಗೆ ಅಂತೂ ತಿನ್ನೋಕ್ಕಾಗಲ್ಲ. ನಾನು ಯಾವುದೇನೂ ಕೂಡ ಊಟದಲ್ಲಿ ಬಿಟ್ಟು ಬರೋದು ಇವೆಲ್ಲ ಮಾಡಲ್ಲ, ಕಡಿಮೆ ಕಡಿಮೆನೇ ಹಾಕಿಸ್ಕೋಬೇಕು, ಕ್ಲೀನಾಗಿ ವೇಸ್ಟ್ ಮಾಡಬಾರ್ದು ಒಂದು ನಾನು ನಂಬೋದು. ನನಗೆ ಹೆಚ್ಚು ಅಂತ ಹೇಳಿದ್ರೆ ಸೈಡ್ಸ್ ಪಲ್ಯಗಳು ಬರುತ್ತಲ್ಲ, ನನಗೆ ಅದೇ ಇಷ್ಟ. ಈ ರೈಸು ಇವೆಲ್ಲದಕ್ಕಿಂತಲೂ ಕೂಡ ಪಲ್ಯಗಳು, ಕೋಸಂಬರಿ ಇವನ್ನೇ ಇಷ್ಟ ಆಗುತ್ತೆ. ಊಟ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿಸಿದ್ರು. ಒಂದೆರಡು ಮೂರು ಥರ ಸ್ವೀಟ್ಸು ಮತ್ತು ದೋಸೆ, ಇಡ್ಲಿ ಎಲ್ಲ ಕೂಡ ಇತ್ತು. ಸೊ ಸ್ವಲ್ಪ ಮನೆಯಲ್ಲಿ ಒಂದಿಷ್ಟು ಡಯಟ್ ಮಾಡಬಹುದು, ಹೊರಗಡೆ ಬಂದಾಗ ಒಂದು ನಾರ್ಮಲಲ್ಲಿ ಊಟ ಮಾಡ್ಕೊಂಡು ಬರಬೇಕು. ಎಲ್ಲನೂ ಕೂಡ ಬಾಯಿ ಕಟ್ ಮಾಡೋಕ್ಕಾಗಲ್ಲ ಅಲ್ವಾ. ನೋಡಿ, ಕಾರ್ನ್ ಕೋಸಂಬರಿ, ಹೆಸ್ರು ಕಾಳು ಕೋಸಂಬರಿ, ಕ್ಯಾಬೇಜ್ ಪಲ್ಯ, ಉಪ್ಪಿನಕಾಯಿ, ಹಪ್ಪಳ ಇವೆಲ್ಲ ಮಾಮೂಲಿ. ಮತ್ತು ಇದು ಆಲೂ ಫಿಂಗರ್ ಚಿಪ್ಸು ಮತ್ತು ಲೇಡಿ ಫಿಂಗರಲ್ಲೂ ಕೂಡ ಏನೋ ಒಂದು ಫ್ರೈ ಥರ ಮಾಡಿದರು. ಊಟ ಚೆನ್ನಾಗಿತ್ತು. ಮತ್ತು ಇಡ್ಲಿ, ಸಬ್ಬಕ್ಕಿ ಇಡ್ಲಿ ಒಳ್ಳೆ ಟೇಸ್ಟ್ ಇತ್ತು, ಕೆಂಪು ಚಟ್ನಿ ಒಂದಿಗೆ ತುಂಬ ಚೆನ್ನಾಗಿತ್ತು.
ನೋಡ್ತಾ ಇದ್ದೀರಿ. ಹಾಗೆ ಕ್ಲಿಪ್ ಕ್ಲಿಪ್ಪಿಂಗ್ನ ತಗೊಂಡೆ ನೋಡಿ. ಇಡ್ಲಿ ತುಂಬ ಸಾಫ್ಟಾಗಿತ್ತು. ಕೆಂಪು ಚಟ್ನಿ ಒಂದಿಗೆ ಇಡ್ಲಿ ಅಂತೂ ತುಂಬ ಚೆನ್ನಾಗಿತ್ತು, ಟೇಸ್ಟು ತುಂಬ ಚೆನ್ನಾಗಿತ್ತು. ಇದು ಬಾದಾಮ್ ಪೂರಿ, ಬಾದಾಮ್ ಮಿಲ್ಕ್ ಜೊತೆ ಹಾಕಿರುವಂಥದ್ದು. ದುರ್ಗಾಶ್ರೀ, ನಾವು ಪಕ್ಕದಲ್ಲಿ ನಾನು ಕುತ್ಕೊಂಡಿರೋದು ದುರ್ಗಾಶ್ರೀ, ಎಲ್ಲ ರಿಲೇಟಿವೇ, ಹೆಚ್ಚು ಸ್ನೇಹಿತರು ಇಂಥವರೇ ಬಂದಿರುವಂಥದ್ದು. ಇಡ್ಲಿ ತುಂಬ ಚೆನ್ನಾಗಿತ್ತು, ಎಷ್ಟು ಸಾಫ್ಟಲ್ಲಿತ್ತು ಅಂತ ಹೇಳಿದರೆ ನಾನು ಕೂಡ ಒಮ್ಮೆ ಇಡ್ಲಿ ಮಾಡಿದ್ದೆ ಇದನ್ನು. ಸಬ್ಬಕ್ಕಿ, ಸಣ್ಣ ಲೈನ್ ಸಬ್ಬಕ್ಕಿ ಬರುತ್ತೆ, ಅದರಲ್ಲಿ ಮಾಡಿದ್ರೆ ಇಡ್ಲಿ ತುಂಬ ಸಾಫ್ಟಲ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ಡೈಲಿ ಬ್ಲಾಗ್ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇವತ್ತು ಗುರುವಾರ, ಶುಭ ಗುರುವಾರ, ರಾಯರ ಪೂಜೆ ಮಾಡೋ ಹಾಗಿರಲಿಲ್ಲ, ಜೊತೆಗೆ ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ. ಇವತ್ತು ನನ್ನ ಮಗನ ಹುಟ್ಟುಹಬ್ಬ, ಅಂದರೆ ಫೆಬ್ರವರಿ ಐದು, ನನ್ನ ಎರಡನೇ ಮಗ ಅಮೋಘದು ಹುಟ್ಟಿದ ಹಬ್ಬ. ಹೋದ ವರ್ಷ ಅವರ ತಂದೆ ಅಂದರೆ ನಮ್ಮ ಮನೆಯವರು ತುಂಬ ಖುಷಿಯಿಂದ ರಾತ್ರಿ ಹನ್ನೆರಡು ಗಂಟೆಗೇ ಕೇಕೆಲ್ಲ ಕಟ್ ಮಾಡಿಸಿ ಮಗನಿಗೆಲ್ಲ ಗಿಫ್ಟೆಲ್ಲ ಕೊಟ್ಟು ಅವತ್ತೇ ಟ್ಯಾಟೋ ಹಾಕಿಸ್ಕೊಬಂದಿದ್ದ. ಅದನ್ನೆಲ್ಲ ಖುಷಿಯಿಂದ ತುಂಬ ಕೂತ್ಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡಿದ್ವಿ. ಈ ದಿನ ನೋಡಿ, ಹೋದ ವರ್ಷ ಇದ್ದವರು ಈ ವರ್ಷ ಸಡಗರ ಸಂಭ್ರಮ ಅನ್ನೋದೇ ಇಲ್ಲ. ಅಮೋಘ್ birthday, ನಿಮ್ಮೆಲ್ಲರ ಪ್ರೀತಿಯ ವಿಶ್ ನನ್ನ ಮಗನ ಮೇಲೆ ಇರಲಿ. ದೋಸೆ ಕೂಡ ಚೆನ್ನಾಗಿತ್ತು, ಸೆಟ್ ದೋಸೆ ಥರ ಬಿಸಿ ಬಿಸಿ ಇತ್ತು, ಅವಾಗ ಅವಾಗ ಹಾಕಿ ತಗೊಂಬರ್ತಿದ್ರು. ಇದಕ್ಕೆ ಗ್ರೀನ್ ಚಟ್ನಿ ಮತ್ತು ಒಂಥರ ಸಾಗು ಥರ ಇತ್ತು, ಅದು ಕೂಡ ದೋಸೆಗೆ ಚೆನ್ನಾಗಿತ್ತು. ಬಿಸಿ ಬಿಸಿ ಇತ್ತು ದೋಸೆ ಕೂಡ, ಏನು ತಣ್ಣಗೆ ಮುಂಚೆನೇ ಏನು ದೋಸೆ ಹಾಕಿ ಮಡಗಿಲ್ಲ ಅವರು, ಸುಟ್ಟೋಯ್ತಾ ಇತ್ತು, ಹಾಗೆ ಬಿಸಿ ಇತ್ತು. ವಿಡಿಯೋ ಕ್ಲಿಪ್ಪಿಂಗ್ನ ನನ್ನ ಮಗ ದೊಡ್ಡವನು ಕೇಕ್ ತಗೊಬ ತೆಕ್ ತಗೊಬರೋಕ್ಕೆ ನನಗೆ ಹೇಳ್ದ. ನಾನು ಬರ್ತಾ ರಿಸೆಪ್ಷನ್ ಮುಗಿಸ್ಕೊಂಡು ಕೇಕನ್ನ ತಗೊಂಡು ಹೋಗಿರ್ತೀನಿ. ಹನ್ನೆರಡು ಗಂಟೆಗೆ ನಾನು ನನ್ನ ದೊಡ್ಡ ಮಗ ಸೇರಿ ಒಂದು ಕೇಕನ್ನು ಕಟ್ ಮಾಡಿಸಿ ಅವರ ಅಪ್ಪನ ಫೋಟೋ ಮುಂದೆ ಇಟ್ಟು ಆ ಒಂದು ಒಂದು ಬಾಂಡಿಂಗು, ಆ ಸೆಂಟಿಮೆಂಟ್ ಅದನ್ನು ವ್ಯಕ್ತಪಡಿಸೋಕ್ಕಾಗಲ್ಲ. ಇದು ಬಂದು ಮಶ್ರೂಮ್ ಬಿರಿಯಾನಿ ಮಾಡಿಸಿದ್ದಾರೆ, ಚೆನ್ನಾಗಿತ್ತು. ಸ್ವಲ್ಪ ಟೇಸ್ಟ್ಗೆ ಅಂತ ಹಾಕಿಸ್ಕೊಂಡೆ. ನೈಟು ಅಷ್ಟಾಗಿ ರೈಸ್ ತಿನ್ನಲ್ಲ, ಟೇಸ್ಟ್ಗೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕಿಸ್ಕೊಂಡೆ. ಸಾಂಬಾರು ಬಂದು ಮಸ್ಸೊಪ್ಪು, ಮಸ್ಸೊಪ್ಪು ತುಂಬ ಇಷ್ಟ, ಅದಕ್ಕೆ ಸ್ವಲ್ಪ ವೈಟ್ ರೈಸ್ನ ಕೂಡ ಹಾಕಿಸ್ಕೊಂಡೆ. ಮಸ್ಸೊಪ್ಪು ಅಂದರೆ ನನಗಿಷ್ಟ ಯಾವಾಗಲೂ ಕೂಡ, ಅದಕ್ಕೆ ಟೇಸ್ಟ್ ಹೇಗಿದೆ ನೋಡೋಣ ಅಂತ ಹೇಳಿ ಸ್ವಲ್ಪ ವೈಟ್ ರೈಸ್ನ ಹಾಕ್ಕೊಂಡು ಊಟ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಟಿ ಮುಂಚೆನೇ ಹೇಳಿದೆ, ನನ್ನ ಚಿಕ್ಕ ಮಗನ birthday ಇರೋದ್ರಿಂದ ಅವನಿಗೆ ಒಂದು ಪುಟ್ಟ ಕೇಕ್ ತಗೊಂಡು ಹೋಗೋಣ, ಅವನಿಗೇನು ಬೇಡ ಅಂತಾನೆ. ನಮ್ಮ ಮನೆಯವ್ರನ್ನ ನಾನು ಹೇಗೆ ಮಿಸ್ ಮಾಡ್ತೀನೋ ನನ್ನ ಮಕ್ಕಳು ಕೂಡ ತುಂಬ ಮಿಸ್ ಮಾಡ್ತಾರೆ. ತುಂಬ ಖುಷಿ ಸಂಭ್ರಮ ಇರ್ತಾಯಿತ್ತು ನಮ್ಮ ಮನೆಗಳಲ್ಲಿ. birthday ಬರಲಿ, ಆ್ಯನಿವರ್ಸರಿ ಬರಲಿ, ಇವೆಲ್ಲ ಏನೋ ಒಂಥರ ತುಂಬ ಸೆಲೆಬ್ರೇಟ್ ಮಾಡ್ತಾಯಿದ್ವಿ ಎಲ್ಲರೂ ಸೇರಿಕೊಂಡು. ಈ ದಿನ ಒಂದು ಒಂಥರ ನಿಜವಾಗ್ಲೂ ಮನೆಯ ರಾಜನೇ ಇಲ್ಲ ಇಲ್ಲದಿದ್ದಾಗ ಹೇಗೆ ಬಿಕೋ ಅನಿಸುತ್ತೋ ಹಾಗೆ ನಮ್ಮ ಮನೆಯ ವಾತಾವರಣ.
ಹಲೋ, ಕೇಕು? ಹಾಂ, ಏಕೆ
ಏನು ಮಾಡೋದು, ಹೊಂದ್ಕೋಬೇಕು ನಾವು ಈ ಜೀವನಕ್ಕೆ, ನಾವು ಹೊಂದ್ಕೋಬೇಕು.
ಇಲ್ಲಿ ತಗೋತಾ ಇದ್ದೀನಿ ಪರ್ಸಲ್ ನಾನ್ನೂರು ರೂಪಾಯಿ. ಹ್ಞೂ, ಬೇಗ ಬಾ, ಅಲ್ಲೆಲ್ಲ ಜನ ಸುಮ್ಮನಿದ್ರು.
ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿ ಒಂದು ಪುಟ್ಟ ಕೇಕನ್ನ ತಗೊಂಡು ಹೋಗ್ತಾ ಇದ್ದೀನಿ.
ಹ್ಞೂ, ಕೇಕು ಎಲ್ಲಿ ಅಂತ ಹೇಳ್ಬಿಡಿ.
ನೋಡಿ, ಇಪ್ಪತ್ತು ವರ್ಷಕ್ಕೆ ಅವನು ಹುಟ್ಟಿದ್ದು
ಹಾಂ ಹಾಂ,
ಇದಾ white forest, black forest, pineapple, strawberry.
ಫೆಬ್ರವರಿ ಐದು, ಹುಟ್ಟಿದ್ದ ದಿನನೂ ಕೂಡ Sankashtahara ಚತುರ್ಥಿ ಇತ್ತು.
ಈ ಕೆಳಗಡೆ ಇರೋದು ಪೇಸ್ಟ್ರಿ ತಾನೆ?
ಇವತ್ತು
ಹಾಂ, pastry.
ಇದೆಷ್ಟು ಕೆ ಜಿ?
ಸಂಕಷ್ಟಹರ ಚತುರ್ಥಿ ಬಂದಿದೆ.
ಒಂದು ಕೆ ಜಿನಾ?
One K G black forest, strawberry,
Ganapati ಅವನಿಗೆಲ್ಲನೂ ಕೂಡ ಅನುಗ್ರಹ ಮಾಡಲಿ, ಯಶಸ್ಸನ್ನು ಕೊಡಲಿ,
ಬ್ಲ್ಯಾಕ್ ಫಾರೆಸ್ಟ್ ಎಷ್ಟಿದು?
eight hundred.
ಆಯಸ್ಸು ಆರೋಗ್ಯ ಎಲ್ಲನೂ ಕೂಡ ದಯಪಾಲಿಸಲಿ ಅಂತ ನಾನು ಕೇಳ್ಕೊಳ್ತೀನಿ. ನಿಮ್ಮೆಲ್ಲರ ಪ್ರೀತಿಯ ಒಂದು ಶುಭಾಶಯ ನನ್ನ ಮಗನ ಮೇಲೆ ಆಶೀರ್ವಾದ ಅರಸಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ಈಗಂತೂ ಎಲ್ಲ ಪೇಸ್ಟ್ರಿ ಕೇಕ್ಗಳೇ ಅಲ್ವಾ, ಎಲ್ಲ ನಾರ್ಮಲ್ ಕೇಕ್ ಯಾರೂ ಇಷ್ಟಪಡ್ತಿಲ್ಲ ಇವಾಗೆಲ್ಲ, ಐಸ್ ಕೇಕು ಪೇಸ್ಟ್ರಿನೇ ಬೇಕು ಅಂತಾರೆ. ಇದು ಚೆನ್ನಾಗಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ನೇಮ್ ಬರೀತಾ ಇದ್ರು, ಅಮೋಘ್ ಎಮ್ ಅಂತ ನೇಮನ್ನು ಬರೆಸಿ ಮಗನ ಹೆಸರು ಜೊತೆಗೆ ಅವರ ಅಪ್ಪನ ಹೆಸರು ಎಮ್ ಅಂದರೆ ಮಹೇಶ್ ಅಂತ ಬರ್ಸ್ಕೊಂಡು ತಗೊಂಬಂದ್ವಿ. ಏನೋ ಮನಸ್ಸಿಗೆ ನಿಜವಾಗ್ಲೂ ಅದು ಹೇಳ್ಕೊಳಕ್ಕಾಗಲ್ಲ. ಅವರಪ್ಪನ ಫೋಟೋ ಮುಂದೆ ಆ ಕೇಕನ್ನು ಇಟ್ಟು ನಾಲ್ಕು ಜನ ಸೇರಿ ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ಫೋಟೋ ಮುಂದೆ ಕೇಕ್ ಕಟ್ ಮಾಡ್ತಾ ಮಾಡ್ತಿದ್ದಾನೆ ಮಗ ಎಂದು. ಒಳ್ಳೆಯದಾಗಲಿ ಅಂತ ನಾನು ಕೂಡ ಯಾವಾಗಲೂ ಕೇಳ್ಕೊಳ್ತೀನಿ. ನನ್ನ ಬದುಕಿನಲ್ಲಿ ಇನ್ನೇನಿದೆ ಅಲ್ವಾ, ಅಷ್ಟೇ ಕೇಳ್ಕೋಬೇಕು ಭಗವಂತನಲ್ಲಿ. ಏನನ್ನಿಸ್ತು ಇವತ್ತಿನ ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ನೋದಾದರೆ ಹೆಚ್ಚು ಲೈಕ್ಗಳನ್ನ ಕೊಡಿ. ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋಗಳನ್ನ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಈ ನಿಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಮಲಗಿದ್ದ ಮಗು ಅವನ ಎಬ್ಸಿ ಬಾಪ ಅಂತ ಹೇಳಿ ಕೇಕ್ ಕಟ್ ಮಾಡ್ಸೋಕ್ಕೆ ಕರ್ಕೊಂಡು ಬಂದೆ. ನನ್ನ ದೊಡ್ಡ ಮಗ ಸುಪ್ರೀತು ಕೂಡ ಜೊತೆಗಿದ್ದ. ಅಷ್ಟಾಗಿ ಇಬ್ಬರು ಕೂಡ ವಿಡಿಯೋಗೆ ಬರೋಕ್ಕೆ ಇದು ಮಾಡ್ತಾರೆ. ಆದರೂ ಹಾಗೆ ಹೀಗೆ ಮಾಡಿ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಒಂದೊಂದು ನಿಮಿಷ ಇರ್ರಪ್ಪ, ನಾನು ವಿಡಿಯೋ ಹಾಕಲ್ಲ ಅಂತ ಹೇಳಿ ಸುಮ್ಮನೆ ವಿಡಿಯೋ ಕ್ಯಾಪ್ಚರ್ ಮಾಡಿದೆ.
ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ. ಹೆಂಗೆ ಅನ್ನಿಸ್ತು ಏನು ಅಂತ ಹೇಳಿ ಕಮೆಂಟನ್ನು ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಹೆಚ್ಚು ಲೈಕನ್ನು ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಬರ್ತೀನಿ, ನಮಸ್ಕಾರ.